ಇದು ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ ಮತ್ತು ಹೆಣ್ಣು ಮಕ್ಕಳು ಯಾವ ಎಷ್ಟರ ಮಟ್ಟಿಗೆ ಎಚ್ಚರವಾಗಿರಬೇಕು?
ನಾವು ಒಬೇಸಿಟಿ ಟ್ರೀಟ್ ಮಾಡ್ದಂಗೆ ಎಷ್ಟೋ ಜನ ಹೆಣ್ಮಕ್ಳು ಮ ಸಂತಾನೋತ್ಪತ್ತಿ ಇದರಿಂದ ಪಾಲಿಸಿಸ್ಟಿಕ್ ಓವರಿ ಇದ್ದಾಗ ಇನ್ಫರ್ಟಿಲಿಟಿ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ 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 ಹ್ಮ್
ನೀವು ಆ ಮಕ್ಕಳಲ್ಲಿ ಆ ಲೆವೆಲಲ್ಲಿ ಯಾವಾಗ ಅವ್ರ ತಲೆಗೆ ಅದನ್ನು ಹಾಕ್ತಿರೋ, ಸೊ ಆವಾಗ ಅದು ಈಸಿಯಾಗಿ ಮೋಲ್ಡ್ ಮಾಡ್ಬೋದು ಅವ್ರನ್ನ.
ಹ್ಮ್ ಹ್ಮ್ ನಮಸ್ಕಾರ ವೀಕ್ಷಕರೇ, ಸಂಯುಕ್ತ ಕರ್ನಾಟಕದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸ್ಥೂಲಕಾಯ ಅಥವಾ ಒಬೇಸಿಟಿ ಬಗ್ಗೆ ನಾವು ಚರ್ಚೆಯನ್ನ ನಡೆಸ್ತಾ ಇದ್ದೀವಿ. ಇಂದು ಸಮಾಜದಲ್ಲಿ ಸಾಕಷ್ಟು ಜನರು ಈ ಒಬೆಸಿಟಿಯ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಅವರಿಗೆ ಪರಿಹೋರ್ ಪರಿಹಾರೋತ್ತರವಾಗಿ ಈ ಕಾರ್ಯಕ್ರಮ ನಿಮಗಾಗಿ ಮಾಡ್ತಾ ಇರೋದು. ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ನಾಡಿನ ಖ್ಯಾತ ವೈದ್ಯರಾಗಿರುವಂತಹ, ಅದರಲ್ಲೂ ಲ್ಯಾಬ್ರೋಸ್ಕೋಪಿಕ್ ಸರ್ಜನ್ ಹಾಗೂ ಬೇರಿಯಾಟ್ರಿಕ್ ಸರ್ಜನ್ ಆಗಿರುವಂತಹ ಡಾಕ್ಟರ್ ನಿರಂಜನ್ ಪಿ ಅವರು ನಮ್ಮೊಂದಿಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ, Thank you.
Sir, ಇವಾಗ ಒಬೇಸಿಟಿ ಅಂದ ತಕ್ಷಣ ನೀವು ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ನಾವು ಚರ್ಚೆ ಮಾಡಿದ್ದೀವಿ, ಅಂದರೆ ಯಾವ್ಯಾವ ದೇಹದ ಅಂಗಗಳ ಮೇಲೆ ಪ್ರಭಾವವನ್ನು ಬೀರುತ್ತೆ ಅಂತೇಳಿ.
ಹೌದು
ಹಾಗೆ ನೀವು ಅದ್ರ ಆವಾಗಲೇ ಹೇಳುವಾಗ ಸಂತಾನೋತ್ಪತ್ತಿ ಕೂಡ ಒಂದು ಕಾರಣ ಆಗತ್ತೆ ಅಂಥೇಳಿ, ಇದು ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ ಮತ್ತು ಹೆಣ್ಣು ಮಕ್ಕಳು ಯಾವ ಎಷ್ಟರ ಮಟ್ಟಿಗೆ ಎಚ್ಚರವಾಗಿರಬೇಕು ಅನ್ನುವಂಥದ್ದು.
ಹೌದು. ಸೊ ಮೇಯ್ನಾಗಿ ನಾವು ಏನು ನೋಡೋದು ಅಂದರೆ, ಒಬ್ ಈ ಒಬೇಸಿಟಿ ಬಂದಾದಮೇಲೆ ಹೆಣ್ಮಕ್ಳಲ್ಲಿ ಎಸ್ಪೆಷಲಿ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಅಂತ ಆಗುತ್ತೆ.
ಹ್ಮ್
ಈ ನೀರುಗುಳ್ಳೆಗಳು ಓವರೀಸಲ್ಲಿ, ಓವರಿ ಅಂದರೆ ಅಂಡಾಶಯ ಉತ್ಪತ್ತಿ ಮಾಡೋದು, ಆ ಇದರಲ್ಲಿ ಮಲ್ಟಿಪಲ್ ಸಿಸ್ಟ್ ಥರ ಆಗಿರುತ್ತೆ.
ಹ್ಮ್ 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 ಹ್ಮ್
ಸೊ ಅದರಿಂದ ಏನಾಗುತ್ತೆ, ಪೀರಿಯಡ್ಸು ರೆಗ್ಯುಲರ್ ಆಗಿ ಆಗಲ್ಲ, ಓವ್ಯುಲೇಷನ್ ರೆಗ್ಯುಲರ್ ಆಗಿ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದರಿಂದ ಏನಾಗುತ್ತೆ, ಅದ್ರ ಜೊತೆಗೆ ಅವ್ರಿಗೆ ಕೆಲವೊಬ್ಬರಿಗೆ ಅದು ಜಾಸ್ತಿ ಆಗಿ ಹಾರ್ಮೋನಲ್ ಎಫೆಕ್ಟ್ಸ್ ಜಾಸ್ತಿ ಆಗ ಇದಾಗೋದ್ರಿಂದ, ಸೊ ಆ ಥರ ಆಗದಾಗ ಏನಾಗುತ್ತೆ, ಇನ್ಫರ್ಟಿಲಿಟಿ ಆಗ್ತಾ ಹೋಗುತ್ತೆ.
ಹ್ಮ್ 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 ಹ್ಮ್
ಇನ್ಫರ್ಟಿಲಿಟಿ ಸೊ ಡೈರೆಕ್ಟ್ಲಿ ವೆಯ್ಟಿಗೆ ಲಿಂಕ್ ಅದು.
ಹ್ಮ್
ಸೊ ನಾವು ಅದನ್ನು ನಾವು ಒಬೇಸಿಟಿ ಟ್ರೀಟ್ ಮಾಡ್ದಂಗೆ ಎಷ್ಟೋ ಜನ ಹೆಣ್ಮಕ್ಳು ಮ ಸಂತಾನೋತ್ಪತ್ತಿ ಇದರಿಂದ ಆಗಿರೋದು ನೋಡಿದ್ದೀವಿ, ನ್ಯಾಚುರಲ್ ಆಗೇ ಆಗಿರೋದು ನೋಡಿದ್ದೀವಿ, ಅಥವಾ ಅವ್ರು ಇದರಿಂದ I V F ಮೂಲಕನೋ ಏನೋ ಅದು ಇದಾಗಿರೋದು ನೋಡಿದ್ದೀವಿ.
ಹ್ಮ್ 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 ಪರಿಹಾರ ಕಂಡ್ಕೊಂಡಿದ್ದಾರೆ. ಓಕೆ ಓಕೆ ಹ್ಮ್ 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 ಹ್ಮ್
ಬಟ್ ನ್ಯಾಚುರಲ್ ಆಗೇನೇ ಪಾಲಿಸಿಸ್ಟಿಕ್ ಓವರಿಗೆ ಸಿಂಡ್ರೋಮ್ ಇದ್ದವ್ರಿಗೆ ಅವರು ವೆಯ್ಟ್ ಕಮ್ಮಿ ಮಾಡಿಕೊಂಡ್ರೆ ಆಟೋಮ್ಯಾಟಿಕ್ಕಾಗಿ ಅದು ರಿವರ್ಸ್ ಆಗುತ್ತೆ ಮೆಜಾರಿಟಿ ಆಫ್ the ಪೀಪಲಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅದು ರಿವರ್ಸ್ ಆದಂಗೆ ಅವ್ರದ್ದು ಇನ್ಫರ್ಟಿಲಿಟಿಯಿಂದ ಆಚೆ ಬರೋ ಚಾನ್ಸಸ್ಸು ಹಾಗೇ ಹೆಚ್ಚುತ್ತಾ ಹೋಗುತ್ತೆ.
ಹ್ಮ್
ಸೊ ಮೇಯ್ನ್ ಕಾರಣ ಒಬೇಸಿಟಿ ಕಂಟ್ರೋಲ್ ಮಾಡ್ಕೋಬೇಕು ನಾವು.
ಹ್ಮ್
ಅದರಲ್ಲಿ ಇವಾಗ ಒಬೀಸ್ ನಾನು ಹೇಳದ್ನಲ್ಲ, ಅವರು ಎಲ್ಲ ಪ್ರಯತ್ನ ಪಟ್ಟಿದ್ದಾರೆ, ಅವ್ರಿಗೆ ಆಗಲಿಲ್ಲ ಕಂಟ್ರೋಲು ಒಬೇಸಿಟಿ ಅಂತ ಅಂದಾಗ ಸರ್ಜರಿ ಮಾಡಿಸ್ಕೊಂಡಾದಮೇಲೆ ಎಷ್ಟೋ ಜನ ಹೆಣ್ಮಕ್ಳು ನಾರ್ಮಲ್ಲಾಗಿ ಕನ್ಸೀವ್ ಆಗಿದ್ದಾರೆ.
ಹ್ಮ್ ಓಕೆ
ಸೊ ಈ ರಿವರ್ಸ್ ಆಗಿಬಿಟ್ಟು ಪಾಲಿಸಿಸ್ಟಿಕ್ ಅದೆಲ್ಲ ರಿವರ್ಸ್ ಆಗಿ ಅಥವಾ ಇದು ಫರ್ಟಿಲಿಟಿ ಇದು ಆಗಿ ನ್ಯಾಚುರಲ್ ಆಗಿ ಕನ್ವಿನ್ಸ್ ಕನ್ಸೀವ್ ಆಗಿದ್ದಾರೆ.
ಹ್ಮ್ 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 ಓಕೆ, ಅಂದರೆ ಈ ಟ್ರೀಟ್ಮೆಂಟ್ ಅಥವಾ ನೀವು ಹೇಳಿದ ಪ್ರಿಕಾಷನ್ಸ್ ಎಷ್ಟು ದಿನಗಳವರೆಗೆ ಬೇಕಾಗತ್ತೆ ಹೆಚ್ಚಿಸ್ಕೊಳ್ಳೋಕ್ಕೆ?
ಅದಕ್ಕೆ ಸ್ಪೆಸಿಫಿಕ್ ಟೈಮ್ ಅಂತ ಇಲ್ಲ.
ಓಕೆ.
ಇವಾಗ ಅವ್ರದ್ದು ತೂಕ ಕಮ್ಮಿ ಆಗ್ತಾ ಆಗ್ತಾ ಹೋದಂಗೆ, ಅವ್ರ ಪೀರಿಯಡ್ಸ್ ರೆಗ್ಯುಲರೈಸ್ ಆದಂಗೆ ಅವ್ರಿಗೆ ಆಗೋ ಚಾನ್ಸಸ್ಸು ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್ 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 ಓಕೆ.
ಸೊ ಯೂಶಲಿ ನಾವು ಸರ್ಜರಿ ಆದಮೇಲೆ, ಇವಾಗ ಒಂದು ಸರ್ಜರಿ ಬೇರಿಯಾಟ್ರಿಕ್ ಸರ್ಜರಿ ಅಂತ ಮಾಡಿದಾಗ ನಾವು ಅವರು ಹೆಚ್ಚಿನ ತೂಕ ಅವರು ಫಸ್ಟು ಮೊದಲನೇ ವರ್ಷದಲ್ಲಿ ಜಾಸ್ತಿ ಲೂಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಮೊದಲನೇ ವರ್ಷದ ಮೇಲೆ ಭಾಳ ಕಮ್ಮಿ ವೆಯ್ಟ್ ಲಾಸ್ ಆಗೋದು, ಅದರಲ್ಲಿ ಎಸ್ಪೆಷಲಿ ಫಸ್ಟ್ ತ್ರೀ ಮಂತ್ಸಲ್ಲಿ. ಸೊ ವೆಯ್ಟ್ ಲಾಸ್ ಎಷ್ಟರ ಮಟ್ಟಿಗೆ ಆಗುತ್ತೆ ಅಷ್ಟರ ಮಟ್ಟಿಗೆ ಅವ್ರದ್ದು ಸಂತಾನೋತ್ಪತ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್. ಬೇಗ. ಹಾಂ. ಓಕೆ. ಸೊ ಇದು
ಅದ್ರ ಜೊತೆಗೆ ಅದೊಂದೇ ಡೈರೆಕ್ಟ್ ಕಾರಣ ಇಲ್ದಲೇ ಇರ್ಬೋದು.
ಹ್ಮ್.
ಕೆಲವೊಬ್ಬರಿಗೆ ಓವೇರಿಯನ್ ರಿಸರ್ವ್ ಮೇಲೂ ಕೂಡ ಇದು ಬೀಳುತ್ತೆ. ಯಾಕಂದರೆ ಬರೀ ನಾನು ವೆಯ್ಟ್ ಕಮ್ಮಿ ಮಾಡ್ಕೊಂಡಿದ್ದಾಗ ಮೆಜಾರಿಟಿ ನಾನು ಹೇಳ್ದಂಗೆ ಆಗ್ತಾರೆ ಕನ್ಸೀವು, ಬಟ್ ಅವ್ರಿಗೆ ಇನ್ಹೆರೆಂಟ್ಲಿ ಓವೇರಿಯನ್ ರಿಸರ್ವ್ ಅಂದರೆ ನಮ್ಮದು ಅದು ಅಂಡಾಶಯ ಒಂದು ಮನುಷ್ಯನಲ್ಲಿ ಇಷ್ಟಿರಬೇಕು ಅಂತ ಮೊದಲೇ ಪ್ರೀ ಡಿಟರ್ಮಿಂಡ್ ಆಗಿರುತ್ತೆ.
ಹ್ಮ್. ಹ್ಮ್.
ಕೆಲವೊಬ್ಬರಿಗೆ ಅವರು ಪ್ಯೂಬರ್ಟಿಗೆ ಬರೋ ಅಷ್ಟೊತ್ತಿಗೆ ಅದು ಕಮ್ಮಿ ಇರುತ್ತೆ ರಿಸರ್ವ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದು ವೆಯ್ಟ್ ಇದ್ದವ್ರಿಗೂ ಇರ್ಬೋದು, ವೆಯ್ಟ್ ಇಲ್ದಲೇ ಇದ್ದವ್ರಿಗೂ ಇರ್ಬೋದು.
ಹ್ಮ್.
ಆ ಥರ ಕಾರಣಗಳಿದ್ದವ್ರಿಗೆ ಅವ್ರು ಏನೇ ಮಾಡಿದ್ರು ಅವಾಗ ಆಗಲ್ಲ.
ಹ್ಮ್.
ಅವ್ರಿಗೆ ಅವಾಗ ಕಮ್ಮಿ ರಿಸರ್ವ್ ಇದ್ದಾಗ I V F ಅದನ್ನೆಲ್ಲ ಹೋಗಬೇಕಾಗತ್ತೆ.
ಹ್ಮ್. ಓಕೆ.
ಬಟ್ ಲಾರ್ಜ್ ಮೆಜಾರಿಟಿ ಇದರಿಂದ ಹೆಲ್ಪ್ ಆಗತ್ತೆ ತೂಕ ಕಮ್ಮಿ ಮಾಡ್ಕೊಳ್ಳೋದ್ರಿಂದ.
ಹ್ಮ್. ಓಕೆ. ಇದು ಹೆಣ್ಮಕ್ಕಳಲ್ಲಿ ಆಯಿತು.
ಹೌದು,
ಅದೇ ಗಂಡು ಮಕ್ಕಳಲ್ಲಿ ಒಬೇಸಿಟಿ ಇದ್ದು ಅವರಿಂದ ಸಂತಾನೋತ್ಪತ್ತಿ ಇದಕ್ಕೆ ಏನು ವೀರ್ಯ ಇದಕ್ಕೆ ಏನಾರು
ಅವು ಅವ್ರು ಅದೇ ಅವ್ರದ್ದು ಲೋ ಸ್ಪರ್ಮ್ ಕೌಂಟು ಆ ಥರದ್ದೆಲ್ಲ ಇರೋ ಚಾನ್ಸಸ್ ಇರುತ್ತೆ, ಅವ್ರ ಕಡೆಯಿಂದ ಸಮಸ್ಯೆ ಇರುತ್ತೆ.
ಹಾಂ ಪ್ರಾಬ್ಲಮ್ ಅವ್ರ ಕಡೆಯಿಂದನೂ ಸಮಸ್ಯೆ ಇದ್ದೇ ಇರುತ್ತೆ. ಓಕೆ.
ಸೊ ಬಟ್ ಮೆಜಾರಿಟಿ ನಾವು ನೋಡಿರೋದು ಪಾಲಿಸಿಸ್ಟಿಕ್ ಓವರಿ ಇದ್ದಾಗ ಇನ್ಫರ್ಟಿಲಿಟಿ ಆಗೋ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್. ಓ ಹಾಂ.
ಮೇಲ್ಸಲ್ಲೂ ಲೋ ಸ್ಪರ್ಮ್ ಕೌಂಟ್ ಆಗ್ಬೋದು, ಅದರಿಂದನೂ ಅವ್ರದ್ದು ಇದು ಇಂಪ್ರೂವ್ಮೆಂಟ್ ಆದಂಗೆ ಆದಂಗೆ ಅವ್ರದ್ದು ಕಂಜನೈಟಲ್ ಅಂದರೆ ಹುಟ್ಟುತ್ತಾನೆ ಬೇರೆ ಏನೋ ಸಮಸ್ಯೆ ಇಲ್ದಲೇ ಇದ್ದರೆ ಇನ್ ಇನ್ಕ್ರೀಸಿಂದ ಇದನ್ನು ನೋಡ್ಬೋದು, ಅವ್ರ ಅವ್ರದ್ರಲ್ಲೂ ನೋಡ್ಬೋದು.
ಹ್ಮ್. ಹ್ಮ್ ಹ್ಮ್. ಹ್ಮ್. ಓಕೆ. ಯಾಕೆಂದರೆ ಇವತ್ತಿನ ಜನಾಂಗವನ್ನು ನಾವು ನೋಡಿದ್ರೆ, ನೀವು ಕಾಲೇಜು ಹುಡುಗ ಹುಡುಗಿರನ್ನು ನೋಡಿ ಆದಷ್ಟು ಎಲ್ಲರೂ ಸ್ಥೂಲಕಾಯಗಳಾಗೆ ಕಾಣಿಸ್ತಾ ಇದ್ದಾರೆ.
ಹೌದು ಹೌದು ಹೌದು,
ಸೊ ಇನ್ನು ಫ್ಯೂಚರಲ್ಲಿ ಅವರು ಏನು ಮದುವೆ ಮಕ್ಕಳು ಅಂತ ವಿಚಾರಗಳು ಬಂದಾಗ ಈ ಥರ ಸಮಸ್ಯೆಗಳು ಅವರು ಹೇಗೆ ಫೇಸ್ ಮಾಡಬಹುದು ಅನ್ನೋದಕ್ಕೋಸ್ಕರ.
ಕರೆಕ್ಟ್ ಕರೆಕ್ಟ್. ಹೌದೌದು, ಭಾಳ ಕಷ್ಟ ಆಗುತ್ತೆ ಅದನ್ನು, ಯಾಕಂದರೆ ಅದನ್ನೇ ಎಚ್ಚೆತ್ಕೊಳ್ಬೇಕು.
ಹಾಂ.
ಅದ್ರ ಜೊತೆಗೆ ಇಂಡಿಯಾ ಇದು ವರ್ಲ್ಡ್ದು ಡಯಾಬಿಟಿಕ್ ಕ್ಯಾಪಿಟಲ್ ಆಗೋದ್ರಲ್ಲಿದೆ ಇವಾಗ, ಅದ್ರ ಜೊತೆಗೆ ಒಬಿಸಿಟಿ ಕ್ಯಾಪಿಟಲ್ ಆಗೋದ್ರಲ್ಲೂ ಕೂಡ ಇದೆ.
ಕ್ಯಾಪಿಟಲ್, ಹೌದು ಹೌದು. ಓ.
ಸೊ ಇವಾಗ ಬೆಳೀತಾ ಹೋದರೆ ಹೀಗೇನೇನೆ ಸೊ ಒಬಿಸಿಟಿ ಕ್ಯಾಪಿಟಲ್ ಕೂಡ ಆಗತ್ತೆ.
ಹ್ಮ್ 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 ಹ್ಮ್. ಓಕೆ.
ಸೊ ಅದಕ್ಕೆ ನಾವು ನಮ್ಮ ಆದಷ್ಟು ಬೇಗ ಎಚ್ಚೆತ್ಕೊಂಡು ನಮ್ಮ ಕಂಟ್ರೋಲಲ್ಲಿ ಏನಿದೆ ಅದನ್ನು ನಾವು ಮಾಡ್ಕೋಬೇಕು, ಸರಿ ಮಾಡ್ಕೊಳೋದಕ್ಕೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಕಂಟ್ರೋಲ್ ಅದು ಸರಿ ಮಾಡ್ಕೊಂಡಾದ್ಮೇಲೂ ಆಗುತ್ತೆ ಅಂದರೆ ಅದಕ್ಕೆ ಮೆಡಿಕಲ್ ಹೆಲ್ಪ್ ಇದ್ದೇ ಇದೆ, ತೊಗೊಳ್ಳೋದು ಮೆಡಿಕಲ್ ಹೆಲ್ಪ್ ಮಾಡ್ಬೋದು.
ಹಾಂ ಹಾಂ ಹಾಂ. ಹ್ಮ್. ಸೊ ಇವಾಗ ನೀವು ಹೇಳಿದ್ರಿ ಒಬೇಸಿಟಿ ಕ್ಯಾಪಿಟಲ್ ಆಗೋದ್ರಲ್ಲೂ ಇರುತ್ತೆ ಇಂಡಿಯಾ ಅಂತ ಹೇಳಿ. ಸೊ ಇದರ ಕಡೆ ಸರ್ಕಾರ ಗಮನ ಹರಿಸಿದ್ಯಾ? ಹಾಗೆ ಏನಾದ್ರು ಮುನ್ನೆಚ್ಚರಿಕಾ ಕ್ರಮಗಳ ಬಗ್ಗೆ ಏನಾದ್ರು?
ಸರ್ ಸರ್ಕಾರ ಗಮನ ಡೆಫಿನೆಟಾಗಿ ಹರಿಸಿದೆ. ಅದಕ್ಕೆ ಇವಾಗ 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 ನೋಡಿದ್ದೀವಿ ನಾವು ಯೋಗದ್ದು ಮತ್ತು ಇದರದನ್ನೆಲ್ಲ ಯೋಗ ಡೇ ಮಾಡಿ ಅವೇರ್ನೆಸ್ ಮಾಡಿ ಮತ್ತು ಸ್ಕೂಲ್ ಕಾಲೇಜುಗಳಲ್ಲೂ ನಡೀತಾ ಇರುತ್ತೆ.
ಹ್ಮ್. ನ್ಯಾಷನಲ್ ಲೆವೆಲ್. ಹ್ಮ್. ಹ್ಮ್ ಹ್ಮ್.
ಬಟ್ ನಾವು ಎಷ್ಟೇ ಅವೇರ್ನೆಸ್ ಮಾಡಿದ್ರೂ ಅದು individual capacity, individual interest ಮೇಲೇ.
ಹ್ಮ್ ಹ್ಮ್ ಹ್ಮ್. capacity, interest.
ಸೊ ಸರ್ಕಾರದ ಪ್ರಯತ್ನ ಅವ್ರ ಪಾಡಿಗೆ ಅವರು ಲಾರ್ಜ್ ಸ್ಕೇಲಲ್ಲಿ ನ್ಯಾಷ್ ನ್ಯಾಷನಲ್ ಲೆವೆಲಲ್ಲಿ ಜನರಲಿ ಮಾಡ್ತಾ ಇರ್ತಾರೆ.
ಹ್ಮ್.
ಸೊ ಇವಾಗ ಯೋಗ ಡೇನಲ್ಲೇ ಎಷ್ಟೊಂದು ಜನ ನಮ್ಗೆ ಯೋಗ ಮೊದಲಿಂದ ಗೊತ್ತಿದ್ರೂ ಯಾರೂ ಮಾಡ್ತಾ ಇರಲ್ಲ.
ಮಾಡ್ತಾ ಇಲ್ಲ.
ಇತ್ತೀಚಿನ ದಿನದಲ್ಲಿ ಒಂದು ಅವೇರ್ನೆಸ್ ಬಂದಿದೆ, ಆಮೇಲೆ ಇದು ಜ ಜ ಟ್ರೆಂಡ್ ಥರ ಆಗಿದೆ.
ಹೌದು, ಟ್ರೆಂಡ್ ಥರ ಆಗ್ತಾ ಇದೆ.
ಸೊ ಆ ಸರ್ಕಾರದ ಪ್ರಯತ್ನ ಪಾಡಿಗೆ ಸರ್ಕಾರದ ಪ್ರಯತ್ನ ಇದ್ದೇ ಇದೆ. ಅದ್ರ ಜೊತೆಗೆ ನಮ್ಮ ಓನ್ ಇಂಡಿವಿಜುವಲ್ ಪ್ರಯತ್ನ ಕೂಡ ಮೇಯ್ನ್ ಇದನ್ನು.
ಹ್ಮ್. ಅಂದ್ರೆ ಆರೋಗ್ಯ ಇಲಾಖೆ ಇತ್ತ ಗಮನ ಹರಿಸಿದೆ.
ಹೌದು, ಅದು ಮೇ ಬಿ ಇನ್ನೊಂದು ಸ್ವಲ್ಪ ಎಫರ್ಟ್ ಹಾಕ್ಬೋದು.
ಹಾಕ್ಬೋದು.
ಎಸ್ಪೆಷಲಿ ನೀವು ಹೇಳ್ದಂಗೆ ಕಾಲೇಜ್ ಗೋಯಿಂಗು, ಸ್ಕೂಲಲ್ಲಿ ಸ್ಕೂಲ್ಗಳಲ್ಲಿ ನಾವು ಹಾಕ್ಬಿಟ್ರೆ ಅಲ್ಲೇ ಮೇಯ್ನು.
ಸ್ಕೂಲಲ್ಲಿ. ಹಾ, ಯಾಕೆ ಅಂದರೆ ಇವಾಗ C B S C school ಅಥವಾ ಬೇರೆ ಎಲ್ಲ ಸ್ಕೂಲ್ಗಳಲ್ಲಿ ಜಂಕ್ ಫುಡ್ಗಳನ್ನು ತರುವಂತಿಲ್ವಾ ಶಾರ್ಟ್ ಬ್ರೇಕಿಗೆ ಅನ್ನುವಂಥ ರೂಲ್ಸ್ ತಂದುಬಿಟ್ಟಿದ್ದಾರೆ.
ಹೌದು ಹೌದು ಹೌದು. ನನ್ನ ಮಗಳು ಕೂಡ ಇವಾಗ ಮಾಂಟೆಸರಿ ಸ್ಕೂಲ್ಗೆ ಫೋರ್ತ್ ಸ್ಟ್ಯಾಂಡರ್ಡು, ಅವರಲ್ಲೂ ಅದನ್ನು ಅವೇರ್ನೆಸ್ ಇದೆ, ಸ್ಕೂಲ್ಗಳಿಗೆ ಯಾವುದು ಬಿಡಂಗಿಲ್ಲ ಅಂತ.
ಸೊ ಜಂಕ್ ಫುಡ್ ತರಂಗಿಲ್ಲ, ಬೇಕ್ರಿ ಐಟಮ್ಸ್ ತರಂಗಿಲ್ಲ.
ಬಟ್ ಪ್ರಾಬ್ಲಮ್ ಏನಾಗುತ್ತೆ, ಸ್ಕೂಲಲ್ಲಿ ತೊಗೊಂಡೋಗ್ಲಿಲ್ಲ ಅಂದರೂ ಮನೆಯಲ್ಲಿ ಬಂದಾಗ ತಿನ್ನೋದು, ಮನೆಯಲ್ಲಿ ಹಠ ಮಾಡೋದು ಅದೆಲ್ಲ ಆಗುತ್ತೆ.
ಮನೆ ಹ್ಮ್ ಹ್ಮ್
ಸೊ ಮನೆಯಲ್ಲಿ ಪೇರೆಂಟ್ಸ್ ಕೂಡ ಸ್ಟ್ರಿಕ್ಟ್ ಆಗಿದ್ದರೆ ಸೊ ಎರಡೂ ಕಡೆ ಕಂಟ್ರೋಲ್ ಬರುತ್ತೆ ಅವಾಗ.
ಹಾಂ
ಸೊ ಈ ಆ ಲೆವೆಲಲ್ಲಿ ಕಂಟ್ರೋಲ್ ಬಂತು, ಡಿಸಿಪ್ಲಿನ್ ಬಂದುಬಿಡ್ತು ಅಂದರೆ ಆಮೇಲೆ ನೆಕ್ಸ್ಟು ನ್ಯಾಚುರಲಾಗಿ ಬರುತ್ತೆ.
ಹಾಂ
ಸೊ ಇವಾಗ ನಮ್ಗೆ ಆ ಲೆವೆಲಲ್ಲಿ ಏನೇ ಯಾವುದೇ ವಿಷಯದಲ್ಲಿ ಇರ್ಬೋದು, ಇವಾಗ ನಮ್ಮದು ಈ ಡ ಏನಪ್ಪ ಕಸದ್ದು ಪ್ರಾಬ್ಲಮ್ ಎಲ್ಲ ಇತ್ತಲ್ಲ, ಸೊ ಆ ಲೆವೆಲಲ್ಲಿ ಇದು ಎಫೆಕ್ಟಿವ್ ಇಂಪ್ಲಿಮೆಂಟೇಷನು.
ಹ್ಮ್
ನೀವು ಆ ಮಕ್ಕಳಲ್ಲಿ ಆ ಲೆವೆಲಲ್ಲಿ ಯಾವಾಗ ಅವ್ರ ತಲೆಗೆ ಅದನ್ನು ಹಾಕ್ತಿರೋ, ಸೊ ಆವಾಗ ಅದು ಈಸಿಯಾಗಿ ಮೋಲ್ಡ್ ಮಾಡ್ಬೋದು ಅವ್ರನ್ನ.
ಹ್ಮ್ ಹ್ಮ್
ಸೊ ಅವ್ರಿಗೆ ಬಂದ್ಬಿಡುತ್ತೆ ಇವಾಗ ಅದೇ ಕಸ ಬಿದ್ದರೆ ತೆಗೆದು ಎತ್ತಾಕೋದು ಅದನ್ನೆಲ್ಲ ಅಂತ.
ಓಕೆ ಓಕೆ ಎತ್ತಾಕ್ಬೇಕು.
ಅದನ್ನು ನಾವು ದೊಡ್ಡವರಾದ್ಮೇಲೆ ಮಾಡೋಕೆ ಹೋಯ್ತು ಅಂದರೆ ಏ ಬೇಡ, ಯಾರೋ ಬೇರೆಯವ್ರು ಬಂದು ಎತ್ತಾಕೋಂತ ನಾನು ಯಾಕೆ ಮಾಡೋದು ಅನ್ನೋದು ಬರುತ್ತೆ.
ಬಿಡು ಬಂದೆ.
ಸೊ ಇದರಲ್ಲೂ ಅದೇ ಥರ. ಸೊ ಸ್ಕೂಲ್ ಲೆವೆಲಲ್ಲೇ ಅದಾಗಿರೋದ್ರಿಂದ ಇಂಪ್ಲಿಮೆಂಟೇಷನ್ ಇವಾಗ, ಸೊ ಅಟ್ ಅವ್ರು ಎಷ್ಟೇ ಪ್ರಯತ್ನ ಪಡ್ತಿದ್ರು ಇನ್ನೂ ಇದೆ, ಭಾಳ ಇದೆ, ಬಟ್ ಅವ್ರ ಕಡೆಯಿಂದ ಪ್ರಯತ್ನ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಹೇಳಿದೆ ಅದ್ರ ಜೊತೆಗೆ ನಮ್ಮ ಇಂಡಿವಿಜುವಲ್ ಪೇರೆಂಟ್ಸು ಮತ್ತು ನಾವುಗಳು ನಮ್ಮ ಓನ್ ಇದನ್ನು ಹೆಲ್ತಿಗೆ ಪ್ರಯಾರಿಟಿ ತೊಗೊಂಡು ಮಾಡಬೇಕಾಗತ್ತೆ.
ಹ್ಮ್ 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 ಅಂದ್ರೆ ಇವಾಗ ಕೇವಲ ಒಬೆಸಿಟಿಯಿಂದ ಹೆಣ್ಮಕ್ಳಿಗಷ್ಟೇ ಅಲ್ಲ, ಗಂಡು ಮಕ್ಕಳಿಗೂ ಸಮಸ್ಯೆ ಇದೆ.
ಹೌದು,
ಮುಂದಿನ ಜೀವನಕ್ಕೆ ಅಥವಾ ವೈವಾಹಿಕ ಜೀವನಕ್ಕೆ ಸಮಸ್ಯೆ ಆಗುವಂಥದ್ದು ಇದ್ದೇ ಇರುತ್ತೆ ಅನ್ನುವಂಥದ್ದು ಒಂದು ವಿಷಯ. ಆದರೆ ಇಂದಿನ ಯುವ ಜನಾಂಗ ಏನು ಈಸಿ ಫುಡ್ಡು ಅಥವಾ ಪ್ಯಾಕ್ಡ್ ಫುಡ್ಡಿಗೆ ಏನು ಮನ ಒಲಿತಾ ಇದ್ದೀವಿ, ಅದರ ಕಡೆ ನಿಗ್ರಹವನ್ನು ನಾವೇ ಹಾಕ್ಕೊಬೇಕಾಗಿದೆ. ಯಾಕೆಂದರೆ ಯಾರೇ ಎಷ್ಟೇ ಹೇಳಿದ್ರು ಏನೋ ಬಿಡು ಏನೋ ಹೇಳ್ತಾರೆ ಅನ್ನುವಂಥದ್ದು ಆಗ್ತಾ ಇದೆ. ಅದರ ಹೊರತಾಗಿ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅನ್ನುವಂತಹದ್ದನ್ನು ನೀವು ಮನಸ್ಸಿಗೆ ತಗೊಂಡು ಒಂದು ಅರ್ಧ ಗಂಟೆ ಬಿಡು, ನಾನು ಏನು ಆ ರುಚಿಯನ್ನು ನಾನು ಕಂಟ್ರೋಲ್ ಮಾಡ್ಕೊತೀನಿ, ನಾನು ಅದ್ರ ಕಡೆ
ರುಚಿ. ಅದ್ರ ಜೊತೆಗೆ ಇನ್ನೊಂದೇನು ಅಂತಂದರೆ ಇವಾಗ ಇತ್ತೀಚೆಗೆ ಸ್ಮೋಕಿಂಗು, ಡ್ರಿಂಕ್ಸು, ಆಲ್ಕೋಹಾಲ್.
ಸ್ಮೋಕಿಂಗು, ಡ್ರಿಂಕ್ಸು. ಹೌದು ಹೌದು.
ಸೊ ಅದು ನ್ಯಾಚುರಲಿ ಏನಾಗುತ್ತೆ, ಆಲ್ಕೋಹಾಲ್ ಕುಡ್ಕೊಂಡು ಕೂತ್ಕೊಂಡಾಗ ಕ್ಯಾಲೋರೀಸು ಸೈಡ್ ಸೈಡಲ್ಲಿ ತೊಗೊತಾ ಇರ್ತೀವಿ.
ಹ್ಞೂ ಹೌದು ಹೌದು.
ಪ್ಲಸ್ ಆಲ್ಕೋಹಾಲ್ ಆಲ್ಸೋ ಇದನ್ನು ಅದರಿಂದನೂ ಇದಾಗತ್ತೆ.
ಕ್ಯಾಲೋರಿನೇ ಕೌಂಟ್ಸ್. ಹ್ಞೂ ಹ್ಞೂ
ಸೊ ಇದನ್ನು ಅದನ್ನು ನಾವು healthylifestyle ಅಂದರೆ ಊಟ, ತಿಂಡಿ ಪ್ಲಸ್ ಅದ್ರ ಜೊತೆಗೆ ಈ ಎಲ್ಲ ಹ್ಯಾಬಿಟ್ಸು.
ಹ್ಞೂ ಹ್ಞೂ ತಿಂಡಿ. ಹ್ಞೂ
ಸೊ ಹೆಲ್ತಿ ಹ್ಯಾಬಿಟ್ಸ್ ಇಟ್ಕೊ ಇಟ್ಕೊಂಡಷ್ಟು ಒಳ್ಳೆಯದು.
ಹ್ಞೂ ಒಳ್ಳೆಯದು.
ಯಾಕಂದರೆ ಎಲ್ಲದೂ ಅದೆಲ್ಲ ಒಂಥರ ಇಂಟರ್ಲಿಂಕ್ಟು.
ಹೌದು. ಅದರಲ್ಲೂ ಏನಾಗುತ್ತೆ ಸರ್, ಇವಾಗ ಬೇರೆ ಊರಿಂದ ಓದ್ಲಿಕ್ಕೋ ಅಥವಾ ಕೆಲಸಕ್ಕೋ ಅಂತ ಇನ್ನೊಂದು ಊರಿಗೆ ಬಂದು ಅವರು ಒಂದೇನೋ ರೂಮ್ ಮಾಡಿಕೊಂಡು ಜೀವನವನ್ನು ನಡೆಸ್ತಾ ಇರ್ತಾರಲ್ಲ, ಅವರಿಗೇನು ಕೆಲಸದ ಒತ್ತಡನೋ ಅಥವಾ ಮಾಡಲಿಕ್ಕೆ ಸೋಂಬೇರಿತನನೋ ಏನೋ ಒಂದು ಇದಾಗಿ ಈಸಿ ಸಿಗತ್ತಲ್ಲ ಬಿಡು ಅನ್ನುವಂಥದ್ದು ಆಗ್ತಾ ಇದೆ.
ಹೌದು ಮೆಜಾರಿಟಿ ಆಗಿರೋದು ಅದೇ ಕೆಲಸದ ಒತ್ತಡ, ಟ್ರಾಫಿಕ್, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಬೇಕು, ನನಗೆ ಇವಾಗ ಟೈಮ್ ಆಗಲ್ಲ, ಬೆಳಗ್ಗೆ ಸಾಯಂಕಾಲ ಬಂದು ಮಾಡ್ತೀನಿ ಅನ್ನೋದು, ಸಾಯಂಕಾಲ ಬರೋಷ್ಟೊತ್ತಿಗೆ ಸುಸ್ತಾಗಿರುತ್ತೆ, ಆವಾಗ ಮಲ್ಗೆ ತಿಂದ್ಬಿಟ್ಟು ಮಲ್ಕೊಳ್ಳೋದು.
ಹೌದು, ಹೋಗುವಂಥದ್ದು. ಹ್ಮ್ ಮಾಡ್ತೀನಿ, ಸುಸ್ತಾಯ.
ಸೊ ಅದು ಒಂಥರ ಇದರಲ್ಲಿ ಸ್ಟಕ್ ಆಗಿಬಿಡ್ತೀವಿ.
ಹೌದು, ಹಾಂ,
ಸೊ ಅದು ಹೆಂಗಾದರೂ ಮಾಡಿ ನಮ್ಮ ಇದನ್ನು ಬ್ರೇಕ್ ಮಾಡಬೇಕಾಗತ್ತೆ ಒಂದು ಲೆವೆಲಲ್ಲಿ.
ಬ್ರೇಕ್ ಮಾಡ್ಕೊಬೇಕಾಗತ್ತೆ. ಸೊ ಬಹಳ ಒಳ್ಳೆಯ ಮಾಹಿತಿಯನ್ನು ನೀಡಿದ್ದೀರಾ ಸರ್. ನಿಮಗೆ ಈ ಕಾರ್ಯಕ್ರಮ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಈ ಮಾಹಿತಿಯನ್ನು ಇನ್ನಷ್ಟು ಜನರಿಗೆ ಸಿಗುವಂತೆ ಮಾಡಿ ಅಂತೇಳಿ ಹೇಳ್ತೇನೆ. ನಮಸ್ಕಾರ.
ನಮಸ್ತೆ.